ಇನ್ನೊಂದು ಧರ್ಮದವರನ್ನ ಸಹಿಸ್ಕೊಳ್ತಕ್ಕಂಥದ್ದು ಸಹಿಷ್ಣುತೆ ಸಹಿಷ್ಣುತೆ ಇದನ್ನ ಬೆಳೆಸ್ಕೊಳ್ಬೇಕು ಸಹಿಷ್ಣುತಿನ ಬೆಳೆಸ್ಕೊಳ್ದೇ ಹೋದರೆ ಈಗ ನೋಡಿ ಚಾಮುಂಡ ನಮ್ಮ ಎರಡನೇ ತಾರೀಕು ಈ ನಾಳೆ ಉದ್ಘಾಟ ಸೋಮವಾರ ಉದ್ಘಾಟನೆ ಆಗ್ತದೆ ದಸರಾ ಮಹೋತ್ಸವ ಅದಕ್ಕೆ ಬಾನು ಮುಸ್ತಾಕ್ ಅಂತ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಕರೆದಿದ್ದೀವಿ ಒಬ್ಬ ಎರಡು ಸಾರಿ ಲೋಕಸಭಾ ಸದಸ್ಯರಾಗಿದ್ದವರು ಅವರು ಮುಸ್ಲಿಂ ಮಹಿಳೆಯನ್ನು ಕರಿಬಾರದಾಗಿತ್ತು ಕರೆದಿರೋದು ತಪ್ಪು ಅಂತೇಳಿ ಪ್ರತಿಭಟನೆ ಮಾಡ್ತಾರೆ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ಪಾಠ ಹೇಳಿದ್ದಾರೆ ಅವರಿಗೆ ಇದು ನಾಡ ಹಬ್ಬ ದಸರಾ ಒಂದು ನಾಡ ಹಬ್ಬ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಒಂದು ನಾಡ ಹಬ್ಬ ಯಾರು ಬೇಕಾದರೂ ಮಾಡಬಹುದು ಇದೇ ವ್ಯಕ್ತಿ ಎರಡು ಸಾವಿರದ ಹದಿನೇಳರಲ್ಲಿ ನಿಸಾರ್ ಅಹಮದ್ ಅಂತೇಳಿ ನಾನು ಆಗ ಆಗ ಮುಖ್ಯಮಂತ್ರಿ ಆಗಿದ್ದೆ ನಿಷಾರ್ ಅಹಮದ್ ಅಂತ ಕರೆದಿದ್ದೆ ನಾನು ಆಗ ಇದೇ ಎಂತ ಅವನು ಎಂ ಪಿ ಎಕ್ಸ್ ಎಂ ಪಿ ಪ್ರತಾಪ ಸಿಂಹ ಪ್ರತಾಪ ಸಿಂಹ ಅವನು ಒಂದು ನಿಷಾರ್ ಅಹಮದ್ ಉದ್ಘಾಟನೆ ಮಾಡಿದ್ರಲ್ಲ ಆ ಸಭೆಯಲ್ಲಿ ಕೂತಿದ್ದ ಇವನು ನೋಡ್ರಿ ಹೆಂಗೆ ಜನರನ್ನ ದಾರಿತ ಪುಸ್ತಕ ಕೆಲಸವನ್ನು ಮಾಡ್ತಾರೆ ಇದು ರಾಜಕೀಯಕ್ಕೋಸ್ಕರ ಮಾಡೋದು ಸ್ವಾರ್ಥಕ್ಕೋಸ್ಕರ ಮಾಡೋದು ಅಧಿಕಾರದಲ್ಲಿ ಉಳಿಕೋಸ್ಕರ ಮಾಡ್ತಕ್ಕಂಥದ್ದು ನಾವು ಈ ಸೂಕ್ಷ್ಮವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ ವಿಶೇಷವಾಗಿ ಹಿಂದುಳಿದ ಜಾತಿಗಳು ಅಲ್ಪಸಂಖ್ಯಾತರು ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ದಲಿತರು ಇದನ್ನು ಅರ್ಥ ಮಾಡ್ಕೋಬೇಕು ಎಲ್ಲಿವರೆಗೆ ನಾವು ಅರ್ಥ ಮಾಡ್ಕೊಳ್ಳಲ್ಲ ಇವ್ರದೇ ಆಟ ನಡೀತಾ ಇರ್ತದೆ ಇನ್ನು ಎಷ್ಟು ವರ್ಷ ಆದರೂ ಕೂಡ ಬದಲಾವಣೆ ಆಗಲ್ಲ ಈಗ ಎಂಟುನೂರ ಬಸವಣ್ಣ ಹೇಳಿ ಯಾವಾಗ ಆಯಿತು ಹನ್ನೆರಡನೇ ಶತಮಾನ ಈಗ ಎಷ್ಟನೇ ಶತಮಾನ ಇಪ್ಪತ್ತೊಂದನೇ ಶತಮಾನ ಇನ್ನು ಬದಲಾವಣೆ ಆಗಲಿಲ್ವಲ್ಲ ಹತ್ತತ್ರ ಒಂಬೈನೂರು ವರ್ಷಗಳಾಯ್ತಾ ಬಂದಿದೆ ಬದಲಾವಣೆ ಆಗಬೇಕಲ್ಲಪ್ಪ ಬಸವಣ್ಣ ಹೆಸರು ಹೇಳೋದು ಆದರೆ ಬಸವಣ್ಣ ಹೇಳದಂಥ ವಿಚಾರಗಳನ್ನು ಅಡಿ ಅದನ್ನು ಅಳವಡಿಸ್ಕೊಳ್ತಕ್ಕಂಥ ಜಿ ಕೆಲಸವನ್ನು ಮಾಡಲ್ಲ